ಇವತ್ತು ದೇವೇಗೌಡರ ಬಗ್ಗೆ, ಆ ಕುಟುಂಬದ ಬಗ್ಗೆ ಕಪ್ಪು ಚುಕ್ಕಿ ಹೊರಟಲು ನೀವು ಹೊರಟಿದ್ದೀರ ಕಪ್ಪು ಚುಕ್ಕಿ ಇಕ್ಕಕ್ಕೆ. ನನ್ನಂಥ ಕೋಟ್ಯಾಂತರ ಕಾರ್ಯಕರ್ತರು ಇನ್ನೂ ಬದುಕಿದ್ದೀವಿ. ನಾನು ಹರಿಲಿಲ್ಲ ಹರಿಲಿಲ್ಲ ಅಂತೀಯ ಮಿಸ್ಟರ್ DK Shivakumar ಅವರೇ. 135 ಸೀಟ್ ಗೆದ್ದು ನೀನು ಹರಿದಿದ್ದೇನು? ನನಗೆ ಪೆನ್ ಕೊಡಿ, ಪೇಪರ್ ಕೊಡಿ ಅಂದ್ರು, ಎಲ್ಲ ಕೊಟ್ಟರು ಇಡೀ ರಾಜ್ಯದ ಜನ. ನೀನು ಕಿತ್ತಾಕಿದ್ದೇನು ಅಂತ ಹೇಳಪ್ಪ ಅಲ್ಲಿ. ಆ ತಾಕತ್ತಿರೋ ಏಕೈಕ ಗಂಡುಗಲಿ ಕುಮಾರಸ್ವಾಮಿ ಒಬ್ಬರೇ. ಲಾಟ್ರಿ ಮನ್ನಾ ಮಾಡಿದಂಥ ಏಕೈಕ ವ್ಯಕ್ತಿ ಕುಮಾರಸ್ವಾಮಿ. ದಯವಿಟ್ಟು ಮುಖ್ಯಮಂತ್ರಿಗಳೇ, ಇಂಥ ಒಬ್ಬ ಉಪಮುಖ್ಯಮಂತ್ರಿ ಅಂತ ಮಂತ್ರಿಯ ಉಪಮುಖ್ಯಮಂತ್ರಿನ ವಜಾ ಮಾಡಿದ್ರೆ ನಿನ್ಗೇನಾದ್ರೂ ಸ್ವಲ್ಪ ಗೌರವ ಉಳಿತೈತೆ. ಮಿಸ್ಟರ್ 420 ಶಿವರಾಮೇಗೌಡ, ನೀನು ಸಿಡಿಗಳು ಎಷ್ಟು ಬೇಕಯ್ಯ? ಅಪ್ಪ ಮಗ ಒಂದೇ ಮನೆ ಹೋಯ್ತಿದ್ರಿ ಅಂತ ಒಂದ್ 100 ಮನೆ ತೋರ್ಸ್ಬಲ್ಲೋ. ಆದ್ರೆ ದೇವೇಗೌಡರು ಮೊನ್ನೆ ಹುಟ್ಟಹಬ್ಬದ ದಿನ ಕೈ ಮುಗಿದು ಬಿಟ್ರು, ಯಾರ ಬಗ್ಗೆನೂ ಪ್ರೊಟೆಸ್ಟ್ ಮಾಡಬೇಡಿ, ಯಾರ ಬಗ್ಗೆನೂ ಸಿಡಿ ಪಾಡಿ ಬಿಟ್ಟು ಅವ್ರ ಮನೆ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳು ನೋವಾದಂಗೆ, ನಮ್ಮ ರಾಜ್ಯದ ಮನೆ ಹೆಣ್ಮಕ್ಳು ನೋವಾದಂಗೆ ದಯವಿಟ್ಟು ಅವ್ರ ಮನೆ ಹೆಣ್ಮಕ್ಳಿಗೆ ನೋವಾಗೋದು ಬೇಡ, ನೀವು ಯಾವುದೂ ಮಾಡಬೇಡ್ರಪ್ಪ, ಸುಮ್ಮನಿದ್ದು ಬಿಡಿ, ಅವ್ರು ಏನ್ ಮಾಡ್ಕೊಂತಾರೋ ಮಾಡ್ಕೊಂಬಿಡ್ಲಿ, ಅಧಿಕಾರ ಐತೆ ಅಂತ ಆಡ್ತಾವ್ರೆ, ಎಷ್ಟು ದಿನ ಶಾಶ್ವತ ಅಧಿಕಾರ ಅಂತೇಳಿ ಆ ಹಿರಿಯ ಮುತ್ಸಹಿ ಪಾಪ ಹೊಟ್ಟೆ ಉರಿತೈತ್ರಿ. ನನ್ನಂತರ 10 ಜನ 20 ಜನ ನೀನು ಒಳಕಾಕ್ಸ್ಬೋದು, ಕೊಲೆ ಮಾಡಿಸ್ಬೋದು ಅಷ್ಟೇ, ನಿನ್ ಕೈಲಾಗೋದು ಅಷ್ಟೇ ಗುಂಜು, ಮಿಕ್ಕಿದ್ ಏನು ಮಾಡೋಕ್ಕಾಗಲ್ಲ. ನನ್ನಂತ ಕೋಟ್ಯಾಂತರ ಕಾರ್ಯಕರ್ತರು ಬೀದಿಗಿಳಿಯಕ್ಕೆ ರೆಡಿ ಇದ್ದೀವಿ. ದೇವೇಗೌಡರು ಕುಮಾರಸ್ವಾಮಿ ಒಂದು ಕೂಗ್ ಕೊಡ್ಲಿ ಅಂತ ಕಾಯ್ತಾ ಇದ್ದೀವಿ. ಅವರು ಅದ್ಯಾವ ಹೆಣ್ಣು ಹೃದಯ ಉಂಟರು ಅವರು, ಅವು ನಮಗೆ ನೋವಾದ್ರೂ ಕೂಡ ಇನ್ನೊಬ್ರಿಗೆ ನೋವಾಗ್ಬಾರ್ದು ಅನ್ನೋ ಭಾವನೆ ಇಟ್ಕೊಂಡಿರೋರು. ನಿಂತರ JCB discharge ತಗೊಂಡಿದ್ರೆ ನಮ್ಮ ಕಾರ್ಯಕರ್ತರಲ್ಲ, ಈ ಸಿದ್ದರಾಮಣ್ಣ ಕೂಡ ಬರ್ತಿರ್ಲಿಲ್ಲ ನಿಮ್ಮ ಪಾರ್ಟಿಗೆ. ಇತ್ತೀಚಿನ ಈ ಕಾಂಗ್ರೆಸ್ ದುರಾಡಳಿತ ದಬ್ಬಾಳಿಕೆಯ ವಿರುದ್ಧ ಇವತ್ತು ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಏಕೆಂದರೆ ಮಿಸ್ಟರ್ DK Shivakumar, Mallikarjun Kharge ಅವರೇ, ನಿಮ್ಮ ಯೋಗ್ಯತೆಗೆ ನಿಮ್ಮಲ್ಲಿ ಹುಟ್ಟಿಸಿರೋ ಮಕ್ಕಳನ್ನ ನೀವು ಮುಖ್ಯಮಂತ್ರಿ ಮಾಡೋಕ್ಕಾಗಲಿಲ್ಲ. ಪ್ರಾದೇಶಿಕ ಪಕ್ಷ ಆದಂಥ ದೇವೇಗೌಡರ ಗಳ್ಳಿಯಲ್ಲಿ ಬೆಳೆದಂಥ ವ್ಯಕ್ತಿಯನ್ನು ಕರ್ಕೊಂಡು ಇವತ್ತು ಮುಖ್ಯಮಂತ್ರಿ ಮಾಡ್ತೀರಾ. ಆದರೆ ಅದೇ ಪ್ರಾದೇಶಿಕ ಪಕ್ಷನ ತುಳಿಯಕ್ಕೆ ಬರ್ತೀರಾ. ನಿಮ್ಗೆ ಎಷ್ಟು ಶಕ್ತಿ ಇದೆ, ಧೈರ್ಯ ಇದೆ ಅನ್ನೋದು ಈ ರಾಜ್ಯದ ಜನಕ್ಕೆ ಗೊತ್ತಿದೆ. ಇವತ್ತು ದೇವೇಗೌಡರ ಬಗ್ಗೆ, ಆ ಕುಟುಂಬದ ಬಗ್ಗೆ ಕಪ್ಪು ಚುಕ್ಕಿ ಹೊರಟಲು ನೀವು ಹೊರಟಿದ್ದೀರ ಕಪ್ಪು ಚುಕ್ಕಿ ಇಕ್ಕಕ್ಕೆ. ನನ್ನಂಥ ಕೋಟ್ಯಾಂತರ ಕಾರ್ಯಕರ್ತರು ಇನ್ನೂ ಬದುಕಿದ್ದೀವಿ, ನೀವು ತಿಳ್ಕೊಂಡಿರ್ಬೋದು. ನಾನು ಹರಿಲಿಲ್ಲ ಹರಿಲಿಲ್ಲ ಅಂತೀಯ ಮಿಸ್ಟರ್ DK Shivakumar ಅವರೇ. 135 ಸೀಟ್ ಗೆದ್ದು ನೀನು ಹರಿದಿದ್ದೇನು? ನೀನೇನು ಹರಿದಿದ್ದಿ ಹೇಳಪ್ಪ. ನನಗೆ ಪೆನ್ ಕೊಡಿ, ಪೇಪರ್ ಕೊಡಿ ಅಂದ್ರು, ಎಲ್ಲ ಕೊಟ್ಟರು ಇಡೀ ರಾಜ್ಯದ ಜನ. ನೀನು ಕಿತ್ತಾಕಿದ್ದೇನು ಅಂತ ಹೇಳಪ್ಪ. ಅಲ್ಲಿ ಕಂಡರ್ ಕೈಗೆ ಪೆನ್ನು ಪೇಪರ್ ಕೊಟ್ಬಿಟ್ಟು ಬೊಗಳೆ ಥರ ಬೊಗಳ್ಕೊಂಡು ಇಲ್ಲದ ಕ್ರಿಮಿನಲ್ ತಲೆ ಉಪಯೋಗಿಸ್ಕೊಂಡು ತೊಂದರೆ ಕೊಟ್ಕೊಂಡು ಕೂತಿದ್ಯಾ. ಇದು ನಿನ್ನ ಯೋಗ್ಯತೆಗೆ ತರೋಂಥದ್ದಲ್ಲ. ಇನ್ನು ಮುಂದಾದ್ರೂ ತಿದ್ಕೊಂಡು ಬದುಕಿದ್ರೆ ಬದುಕ್ತೀಯ, ಇಲ್ಲದೆ ಹೋದ್ರೆ ಇಡೀ ರಾಜ್ಯದಲ್ಲಿ ಖಂಡಿತವಾಗ್ಲೂ ಮೂಲ ಮೂಲೆನಲ್ಲೂ ನೀನ್ ಎಲ್ಲಿ ಸಿಕ್ಕಿದ್ರು ಅಲ್ಲಿ ನಾವು ಪ್ರೊಟೆಸ್ಟ್ ಮಾಡೇ ಮಾಡ್ತೀವಿ. ಏನ್ ಮಾಡ್ಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತಾ ಇದೀವಿ. ಯಾಕೆಂದ್ರೆ ನಮಗೂ ರೋಷ ಹೋಗಿದೆ. ಆ ಒಬ್ಬ ಮುತ್ಸಹಿ ಏನ್ರಿ ನಿಮ್ ಯೋಗ್ಯತೆ ಹೇಳ್ತೀನಿ, ನನ್ನ ಭಾಷೆಯಲ್ಲಿ ಹೇಳ್ಬಾರ್ದು. 2000 ಕೊಡ್ತೀನಿ, ಹೆಣ್ಮಕ್ಳಿಗೆ ಓದಿರೋರಿಗೆ ಕೊಡ್ತೀನಿ, ಗಂಡಸ್ರನ್ನ ಕುಡಿದ್ಬಿಟ್ಟು ಇಲ್ಲಿ 200 ರೂಪಾಯಿ ಕ್ವಾರ್ಟರ್ ಮಾಡ್ತೀನಿ, ಇದು ನಿನ್ ಸಂಸ್ಕಾರನಾ? ಮಾಡಯ್ಯ, ಇಡೀ ರಾಜ್ಯದಲ್ಲಿ ಎಣ್ಣೆ ಬ್ಯಾನ್ ಮಾಡು, ತಾಯಂದಿರು ಬದುಕೊಂತಾರೆ, ಸಂಸಾರಗಳು ಉಳಿತವೆ, ಈ ರಾಜ್ಯ ಅಭಿವೃದ್ಧಿ ಆಗುತ್ತೆ. ಬ್ಯಾನ್ ಮಾಡಿ ತಾಕತ್ತಿರ್ತೀನಿ ನಿನ್ಗೆ. ಆ ತಾಕತ್ತಿರೋ ಏಕೈಕ ಗಂಡುಗಲಿ ಕುಮಾರಸ್ವಾಮಿ ಒಬ್ಬರೇ. ಲಾಟ್ರಿ ಮನ್ನಾ ಮಾಡಿದಂಥ ಏಕೈಕ ವ್ಯಕ್ತಿ ಕುಮಾರಸ್ವಾಮಿ. ಅವತ್ತಿದೇ ಕುಮಾರಣ್ಣನ್ಗೆ ಅವತ್ ಲಾಟ್ರಿ ಮಂತ್ರಿ ಆದಂಥವನು 200 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಹೋದ್ರು ಕೂಡ ಕುಮಾರಸ್ವಾಮಿ ಅವ್ರು ಕೇರಿಡ್ಲಿಲ್ಲ. ಅವತ್ತು ಲಾಟ್ರಿ ಮನ್ನಾ ಮಾಡಿದಂಥ ಏಕೈಕ ವ್ಯಕ್ತಿ ಈ ದೇಶದಲ್ಲಿದ್ರೆ ಅದು ಕುಮಾರಸ್ವಾಮಿ. ಅಂತ ಲಾಟ್ರಿ ಕಿಂಗ್ ಪಿನ್ಗಳು ತಮ್ಮಂದ್ ಮಂತ್ರಿ MLA ಮಾಡಕ್ ಹೊರಟಿದ್ದೀರಾ ನೀವು. ನಿಮ್ಗೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ಮತ್ತೆ ಲಾಟ್ರಿ ಮನ್ನಾ ಇರ್ಬೋದು, ಸಾರಾಯಿ ಮನ್ನಾ, ಇಡೀ ಸಾರಾಯಿ ದಂಧೆ ನಡೀತಿತ್ತು. ಈ ರಾಜ್ಯ ಸರ್ಕಾರ ನಡೀತಿದ್ದೆ ಸಾರಾಯಿ ಮೇಲೆ. ಇದ್ದಂತ ಹಿಂದೆ ಆದಂತ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಗಿಂತ ಫಸ್ಟು ದೇವೇಗೌಡರು, ಇವರೊಂದು ಕೆಲವರು ಬಿಟ್ರೆ ಇದ್ದಂತ ಮುಖ್ಯಮಂತ್ರಿಗಳು ಪ್ರತಿಯೊಬ್ರು ಸಾರಾಯಿ ಓನರ್ಗಳು ಮನೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದು ಅವರು ಅಧಿಕಾರ ಸ್ವೀಕಾರ ಮಾಡಬೇಕಾದಂಥ ಕಾಲ ಇತ್ತು. ಕುಮಾರಸ್ವಾಮಿ ಬಂದು ಇಡೀ ತಾಯಂದಿರಿಗೆ, ಇಡೀ ರಾಜ್ಯದಲ್ಲಿ ತಾಯಂದಿರ ಮಾಂಗಲ್ಯ ಉಳಿಸಿದಂಥ ಏಕೈಕ ವ್ಯಕ್ತಿ ಕುಮಾರಣ್ಣ. ಒಂದಲ್ಲ, ಮತ್ತೆ ರೈತರು ಆತ್ಮಹತ್ಯೆ ಮಾಡ್ಕೊಂತಿದ್ರು. ನೀವು ಬಂದು ಪುಟ್ಕೋಶಿ 10 ತಿಂಗಳಾಗಿಲ್ಲ ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿಯಾಗಿ 665 ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಕೊಲೆಗಳಾಗಿವೆ. ಕುಮಾರಸ್ವಾಮಿ 22 ತಿಂಗಳು ಅವಾಗಿರ್ಬೋದು, 14.5 ತಿಂಗಳು ಇವಾಗಿರ್ಬೋದು. ಎಷ್ಟಾಗಿದ್ದಾವೆ ಸ್ವಾಮಿ, ಎಷ್ಟಾಗಿದ್ದಾವೆ ಹೇಳಿ?
ಒಂದಲ್ಲ ಎರಡಲ್ಲ ರೈತರು ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತೇಳಿ ಅವ್ರು ಮಾಡಿದಂಥ ಸಾಲಗಳನ್ನ, ಬರೀ ಬ್ಯಾಂಕ್ ಸಾಲಗಳನ್ನೆಲ್ಲ, ಖಾಸಗಿ ಸಾಲಗಳನ್ನು ಕೂಡ ಬಡ್ಡಿ ಬಿಟ್ಟಿರೋಂಥವ್ರನ್ನು ಕೂಡ ಕುಮಾರಸ್ವಾಮಿ ಅವರು ಕಟ್ನೀಟಾಗಿಟ್ಟಿದ್ರು. ಇವತ್ತು ಏನ್ ನಡೀತಾ ಇದೆ ಸ್ವಾಮಿ ಬೆಂಗಳೂರಿನಲ್ಲಿ? ಮಹಾನ್ ಭಾವ ನಗರಾಭಿವೃದ್ಧಿ ಸಚಿವ, ನೀನ್ ಬರೀ ಕಲೆಕ್ಷನ್ JCB Hitachi ತಗೊಂಡು ಬಳಿತಾ ಇದೆಯೇ ಹೊರತು ಯಾವ ಅಭಿವೃದ್ಧಿನೂ ಮಾಡ್ತಾ ಇಲ್ಲ, ಕುಡಿಯಕ್ ನೀರ್ ಕೊಡ್ತಾ ಇಲ್ಲ. ಜನ ದಂಗೆದ್ದವ್ರೆ, ಈಚ್ ಕಿಳಿಯಂತ ಕಾಲ ಅತಿ ಶೀಘ್ರದಲ್ಲಿದೆ. ನಿಮ್ಮ ಬೊಗಳೆ ಮಾತುಗಳನ್ನ ಬಿಟ್ಟು ದಯವಿಟ್ಟು ಮುಖ್ಯಮಂತ್ರಿಗಳೇ, ಇಂಥ ಒಬ್ಬ ಉಪಮುಖ್ಯಮಂತ್ರಿ ಅಂತ ಮಂತ್ರಿಯ ಉಪಮುಖ್ಯಮಂತ್ರಿನ ವಜಾ ಮಾಡಿದ್ರೆ ನಿನ್ಗೇನಾದ್ರೂ ಸ್ವಲ್ಪ ಗೌರವ ಉಳಿತೈತೆ. ಇಲ್ಲದೆ ಹೋದ್ರೆ ನಾವು ರೋಡ್ನಲ್ಲೂ ಕೂಡ ಮಿಸ್ಟರ್ DK Shivakumar ಎಲ್ಲೆಲ್ಲಿ ಬರ್ತಾನೋ ಅಲ್ಲೆಲ್ಲ ಪ್ರೊಟೆಸ್ಟ್ ಮಾಡ್ತೀವಿ. ಬೇರೆ ಎಲ್ಲ ರೀತಿನೂ ದೇವೇಗೌಡರು ಕುಮಾರಸ್ವಾಮಿ ಇವತ್ತು ನಮಗೆ ಕೈ ಮುಗಿದು ಕೇಳ್ಕೊಂತಾರೆ, ನಮ್ಮನೆ ಕಪ್ಪಿ ಚುಕ್ಕಿ ಬೆಳೆದ್ರು ಅಂತೇಳಿ ಬೇರೆಯವ್ರ ಮನೆ ಬೆಳೆದ್ ಬೇಡ. ಮಿಸ್ಟರ್ 420 ಶಿವರಾಮೇಗೌಡ, ನೀನು ಸಿಡಿಗಳು ಎಷ್ಟು ಬೇಕಯ್ಯ? ಅಪ್ಪ ಮಗ ಒಂದೇ ಮನೆಗೆ ಹೋಯ್ತಿದ್ರಿ ಅಂತ ಒಂದ್ 100 ಮನೆ ತೋರ್ಸ್ಬಲ್ಲೋ, ಗೊತ್ತಾಯ್ತಾ? ನಿನ್ನ ಸಿಡಿ ಬಿಟ್ರೆ ಕಂಪ್ಲೇಂಟ್ ಕೊಟ್ರೆ ನೀನ್ ಈಚೆಗೆ ಬರಕ್ಕಾಗಲ್ಲ, ತೆಲುಗಿ ತರ ಜೈಲ ಸಾಯ್ಬೇಕಾಯ್ತೈತೆ ಅಂತವೇ ನಮ್ಮ ಹತ್ರನು. ಆದ್ರೆ ದೇವೇಗೌಡರು ಮೊನ್ನೆ ಹುಟ್ಟಹಬ್ಬದ ದಿನ ಕೈ ಮುಗಿದು ಬಿಟ್ರು, ಯಾರ ಬಗ್ಗೆನೂ ಪ್ರೊಟೆಸ್ಟ್ ಮಾಡಬೇಡಿ, ಯಾರ ಬಗ್ಗೆನೂ ಸಿಡಿ ಪಾಡಿ ಬಿಟ್ಟು ಅವ್ರ ಮನೆ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳು ನೋವಾದಂಗೆ, ನಮ್ಮ ರಾಜ್ಯದ ಮನೆ ಹೆಣ್ಮಕ್ಳು ನೋವಾದಂಗೆ ದಯವಿಟ್ಟು ಅವ್ರ ಮನೆ ಹೆಣ್ಮಕ್ಳಿಗೆ ನೋವಾಗೋದು ಬೇಡ, ನೀವು ಯಾವುದೂ ಮಾಡಬೇಡ್ರಪ್ಪ, ಸುಮ್ಮನಿದ್ದು ಬಿಡಿ, ಅವ್ರು ಏನ್ ಮಾಡ್ಕೊಂತಾರೋ ಮಾಡ್ಕೊಂಬಿಡ್ಲಿ, ಅಧಿಕಾರ ಐತೆ ಅಂತ ಆಡ್ತಾವ್ರೆ, ಎಷ್ಟು ದಿನ ಶಾಶ್ವತ ಅಧಿಕಾರ ಅಂತೇಳಿ ಆ ಹಿರಿಯ ಮುತ್ಸಹಿ ಪಾಪ ಹೊಟ್ಟೆ ಉರಿತೈತ್ರಿ. ಏ ನಾವೆಲ್ಲ ಯಾವ ಅಧಿಕಾರ, ಸಿದ್ದರಾಮಯ್ಯನವರೇ 9 ವರ್ಷ ಉಪಮುಖ್ಯಮಂತ್ರಿಗಳಾಗಿದ್ದೀರಿ, ನಿಮ್ ಕೈ ಕೆಳಗೂ ನಾವು ಕಾರ್ಯಕರ್ತರ ಹೋರಾಟ ಮಾಡಿದೀವಿ, ನಿಮ್ ಜೊತೆನೂ ಕೂಡ. ಮಾದೇವ್ ನಿಮ್ ಸಚಿವ ಸಂಪುಟದಲ್ಲಿರ್ತಕ್ಕಂಥ 27 ಮಂತ್ರಿಗಳು ದೇವೇಗೌಡರು ಗಳ್ಳಿಲ್ ಬೆಳೆದಂಥವ್ರು, ಜನತಾದಳ ಜಾತ್ಯತೀತ ಪಕ್ಷ ಸೃಷ್ಟಿ ಮಾಡಿದಂಥವ್ರು. ಈ ದರಿದ್ರ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ನೀವು ಒಂದೊಂದು MLA ticket ಪದವಿ ಕೊಡಾರದ ಯೋಗ್ಯತೆ ಇಲ್ದವರು ಜನತಾದಳ ಒಡೆಯೋದು, ತಾಂಡ ತನ್ನ ಮನೆಗಳು ತುಂಬಿಸ್ಕೊಳೋದು, ಇಷ್ಟು ಬಿಟ್ರೆ ಇನ್ನೇನೂ ಮಾಡಿಲ್ರ ನೀವು. ಸನ್ಮಾನ್ಯ DK Shivakumar, ಮುಂದಾದ್ರೂ ನೀನು ಹುಷಾರಾಗಿದ್ರೆ ನಿಜಕ್ಕೂ ನೀನು ಉತ್ತಮ, ಇಲ್ದೆ ಹೋದ್ರೆ ನೀನೇನ್ ಮಾಡ್ಕೋಬೋದು? ನನ್ನಂತರ 10 ಜನ 20 ಜನ ನೀನು ಒಳಕಾಕ್ಸ್ಬೋದು, ಕೊಲೆ ಮಾಡಿಸ್ಬೋದು ಅಷ್ಟೇ, ನಿನ್ ಕೈಲಾಗೋದು ಅಷ್ಟೇ ಗುಂಜು, ಮಿಕ್ಕಿದ್ ಏನು ಮಾಡಕ್ಕಾಗಲ್ಲ. ನನ್ನಂತ ಕೋಟ್ಯಾಂತರ ಕಾರ್ಯಕರ್ತರು ಬೀದಿಗಿಳಿಯಕ್ ರೆಡಿ ಇದ್ದೀವಿ. ದೇವೇಗೌಡರು ಕುಮಾರಸ್ವಾಮಿ ಒಂದು ಕೂಗ್ ಕೊಡ್ಲಿ ಅಂತ ಕಾಯ್ತಾ ಇದೀವಿ. ಅವರು ಅದ್ಯಾವ ಹೆಣ್ಣು ಹೃದಯ ಉಂಟರು ಅವರು, ಅವು ನಮ್ಮಿ ನೋವಾದ್ರೂ ಕೂಡ ಇನ್ನೊಬ್ರಿಗೆ ನೋವಾಗ್ಬಾರ್ದು ಅನ್ನೋ ಭಾವನೆ ಇಟ್ಕೊಂಡಿರೋರು. ನಿಂತರ JCB discharge ತಗೊಂಡಿದ್ರೆ ನಮ್ ಕಾರ್ಯಕರ್ತರೆಲ್ಲ ಈ ಸಿದ್ದರಾಮಣ್ಣ ಕೂಡ ಬರ್ತಿರ್ಲಿಲ್ಲ ನಿಮ್ಮ ಪಾರ್ಟಿಗೆ. ದೇವೇಗೌಡರು ಕುಮಾರಸ್ವಾಮಿ ಈ ರಾಜ್ಯ ಬಳಿಯಕ್ ಬಿಟ್ಟಿದ್ರೆ. ಈ ರಾಜ್ಯದ ರೈತರಿಗೆ ಸುಭಿಕ್ಷವಾಗಿ ನೋಡ್ಕೋಬೇಕು, ಈ ರಾಜ್ಯ ಬಡವರು ಕಾಪಾಡಬೇಕು. ನೀವು ಹೇಳ್ಬಾರ್ದು, ಹೇಳ್ತಾ ಹೋದ್ರೆ 1,000 ಅವೇ. ಏನ್ರಿ ಮೆಟ್ರೋ ತಂದಿದ್ ಯಾರ್ರಿ? 216 ಫ್ಲೈಓವರ್ ಮಾಡಿದ್ದು, ಅಂಡರ್ ಪಾಸ್ ಮಾಡಿದ್ಯಾರ್ರಿ? ಮೈಸೂರು ರೋಡ್ ಫ್ಲೈಓವರ್ ತಂದಿದ್ಯಾರ್ರಿ? ಹೊಸೂರು ರೋಡ್ ಫ್ಲೈಓವರ್ ತಂದಿದ್ಯಾರ್ರಿ? ಮೇಕ್ಲಿಕಲ್ ಅಗಲೀಕರಣ ಮಾಡಿದ್ಯಾರ್ರಿ? ಏರ್ಪೋರ್ಟ್ ತಂದಿದ್ಯಾರ್ರಿ? IT BT ಪಾಯ ಹಾಕಿದ್ಯಾರ್ರಿ? ನಿಮಗೆ ಮಾನ ಮರ್ಯಾದೆ ಇದ್ರೆ ನಾನು ದೇವೇಗೌಡರ ಕುಟುಂಬ ಬೇಡ, ನಾನೊಬ್ಬ ಸಣ್ಣ ಕಾರ್ಯಕರ್ತ, ನಾನು ದೇವರನ್ನೇ ಡೀಟೇಲ್ ತಗೊಂಡು ಜಾತಕ ತಗೊಂಡ್ಬರ್ತೀನಿ. ನಿಮ್ಮ ಪಕ್ಷದಲ್ಲಿ ಉಪಮುಖ್ಯಮಂತ್ರಿ ಮಹಾನ್ ವ್ಯಕ್ತಿ, ಬಾರಪ್ಪ ದುಡ್ಡಿನ ದರ್ಪ ತೋರಿಸ್ತೀಯಲ್ಲ, ಇವತ್ತು ಅವ್ರ ಸರ್ಕಾರ ಇಲ್ಲ ಅಂತೇಳಿ ಕುಟುಂಬದ ಮೇಲೆ ಕಪ್ಚಿಕ್ಕಿ ಒಟ್ಟ ಕೊಟ್ಟಿದ್ಯಲ್ಲ, ನಿನಗೂ ಹೆಂಡತಿ ಮಕ್ಳಿಲ್ವಾ? ನಿನಗೂ ಹೆಂಡತಿ ಮಕ್ಳಿಲ್ವೇನಪ್ಪ? ಆ CD blur ಮಾಡ್ದಂಗೆ ಬಿಟ್ಟು ಯಾರು ಹೆಣ್ಣು ಮಕ್ಳು ಇವತ್ತು ತೂ ಛೀ ಕಾಂಗ್ರೆಸ್ ಸರ್ಕಾರ ಇಷ್ಟೊಂದು ಲೋಪರ್ ಸರ್ಕಾರ ಅನ್ನೋ ಮಟ್ಟಕ್ಕೆ ಮಾಡಿಬಿಟ್ಟಲ್ಲಪ್ಪ. ಸಿದ್ದರಾಮಯ್ಯನಂತ ಒಬ್ಬ ಹೋರಾಟಗಾರ ನಿಜಕ್ಕೂ ಮುಖ್ಯಮಂತ್ರಿ ಆಗಿರಕ್ಕೆ ಅನ್ಫಿಟ್ಟು, ಇಂಥವ್ರ ಜೊತೆ ಮುಖ್ಯಮಂತ್ರಿ ಆಗಿ ಇಳಿಬೇಡ, ಇರಬೇಡ. ಇಲ್ಲದೆ ಹೋದ್ರೆ ಇಂಥ ಅನ್ಫಿಟ್ ಉಪಮುಖ್ಯಮಂತ್ರಿ, ಇಂಥ ಅನ್ನೇ ಫುಲ್ ನಂತರನ ಕಿತ್ತಾಕಿ ಸರ್ಕಾರ ಮಾಡು. ಇಲ್ಲದೆ ಹೋದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಮನೇಲಿ ಇದ್ಬಿಡು, ಪಕ್ಷ ಹಾಳು ಮಾಡ್ಬ, ದಯವಿಟ್ಟು ಈ ರಾಜ್ಯದ ಹೆಣ್ಣು ಮಕ್ಕಳ ಗೌರವನ ಹಾಳು ಮಾಡಬೇಡ ಅಂತೇಳಿ ಈ ಮುಖಾಂತರ ಒತ್ತಾಯಿಸ್ತೀನಿ. ಮತ್ತೆ ಯಾವುದೇ ಕಾರಣಕ್ಕೂ ನಾವು ಹೋರಾಟ ಮಾತ್ರ ನಿಲ್ಸಲ್ಲ. ಪ್ರತಿ ದಿನ ಪ್ರತಿ ಕ್ಷಣ ಏನ್ ಮಾಡ್ಬೇಕೋ ನಾವು ಮಾಡೇ ಮಾಡ್ತೀವಿ.